ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ನಮಃ. ಭ್ರಾಮರಿ ಯುವಕ ಸಂಘ ಕಿನ್ನಿಕಂಬಳ ಆಶ್ರಯದಲ್ಲಿ ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಶ್ರೀ ಹನುಮಗಿರಿ ಮೇಳದ ಯಕ್ಷಗಾನ ಸಂದರ್ಭದಲ್ಲಿ ಕಲಾ ಸರಸ್ವತಿಯ ಅಮರಾಭರಣ ಸಿದ್ಧಿ ಪ್ರಸಿದ್ಧಿಯಿಂದ ಜನಾನುರಾಗಿಯಾದ ಪ್ರಸಿದ್ಧ ಶ್ರೀವೇಷಧಾರಿ ಶ್ರೀ ಸಂತೋಷ್ ಕುಮಾರ್ ಹಿಳಿಯಾಣ ಇವರಿಗೆ ಸೇರಿದ ಸಜ್ಜನ ಸಂದೋಹ ಸತ್ಸಭಾ ಸಮಕ್ಷ ಗೌರವಿಸಿ ನೀಡಿದ ಸನ್ಮಾನ ಪತ್ರ. ಕ್ರಿಯಾಶೀಲರೇ, ತಾವು ಉಡುಪಿ ತಾಲೂಕಿನ ಹಿಳಿಯಾನದಲ್ಲಿ ಶ್ರೀ ಪಿಣಿಯ ಮಡಿವಾಳ ಶ್ರೀಮತಿ ಗಿರಿಜಾ ದಂಪತಿಗಳಿಗೆ ಸುಪುತ್ರರಾಗಿ ಜನಿಸಿದವರು. ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಯಕ್ಷಗಾನದ ಆಸಕ್ತಿ ಮೂಡಿ ಶ್ರೀ ಹಿರಿಯಣ್ಣ ಶೆಟ್ಟಿಗಾರ ತಂತ್ರಾಡಿ ಇವರಿಂದ ಯಕ್ಷಗಾನ ತರಬೇತಿ ಪಡೆದುಕೊಂಡು ಹಿರಿಯರ ಪ್ರೇರಣೆಯಂತೆ ಶ್ರೀ ಮಂದಾರ್ತಿ ಮೇಳ ಸೇರಿಕೊಂಡಿರಿ. ನಿಮ್ಮ ಶರೀರದ ಚಲನವಲನ, ಮೃದುತ್ವ ಸ್ತ್ರೀ ಪಾತ್ರಕ್ಕೆ ಹೋಲುವಂತಿದ್ದುದರಿಂದ ಅಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುತ್ತಾ ಪೂರ್ಣ ಪ್ರಮಾಣದ ಶ್ರೀವೇಷದವರೆಗೆ ಮುಂದುವರಿದು ಪ್ರಸ್ತುತ ಹನುಮಗಿರಿ ಮೇಳದಲ್ಲಿ ಸತತ 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೀರಿ. ಪತ್ನಿ ವಿದ್ಯಾರವರ ಕಲಾ ಪ್ರೋತ್ಸಾಹ, ಮುದ್ದಾದ ಮಗಳು ಪಾವನಿಯ ಕ್ರಿಯಾಶೀಲತೆ ತಮ್ಮ ಬೆಳವಣಿಗೆಗೆ ಪೂರಕವಾಗಿದೆ. ಕಲಾ ಸರಸ್ವತಿಯ ಪರಿಪೂರ್ಣ ಕಾರುಣ್ಯದಿಂದ ಯಕ್ಷಗಾನಕ್ಕೆ ಅನುಗ್ರಹಿತವಾದ ಅಮೂಲ್ಯ ನಿಧಿ ತಾವು. ಶ್ರೇಷ್ಠ ಸ್ತ್ರೀ ಪಾತ್ರಗಳಲ್ಲಿ ಸ್ವಾಭಿಮಾನ ಸಲ್ಲದಾದ ಹೆಸರು ತಮ್ಮದು. ಪಾತ್ರ ಗೌರವ, ರಂಗಶಿಸ್ತು, ಪಾತ್ರ ಬಯಸುವಷ್ಟೇ ನಾಟ್ಯ ಪ್ರದರ್ಶನಗಳಿಂದ ಮಾತ್ರ ಪುರಾಣ ಪಾತ್ರಗಳ ಅನಾವರಣ ಸಾಧ್ಯವೆಂದು ಭಾವಿಸಿ ತಿರುಗಾಟ ನಡೆಸಿದ ಅನುಭವಿ ತಾವು. ವೇಷಗಳ ಪರಿಪೋಷಣೆಯಲ್ಲಿ ತಮ್ಮದು ವಿಶಿಷ್ಟ ಕ್ರಮ. ಔಚಿತ್ಯಪೂರ್ಣ ಪಾತ್ರ ನಿರೂಪಣೆ, ಪ್ರತಿಯೊಂದು ಪಾತ್ರದಲ್ಲಿಯೂ ತಮ್ಮದೇ ಆದ ಶಿಸ್ತು, ನಿಯತ್ತು, ಪರಂಪರೆಗೆ ಹೆಚ್ಚಿನ ಒತ್ತು, ಪ್ರತಿಯೊಂದು ಮಣಿಮುತ್ತು. ತಮ್ಮ ಅಭಿನಯದ ದೇವಯಾನಿ, ದಮಯಂತಿ, ಮೀನಾಕ್ಷಿ, ಶಶಿಪ್ರಭೆ, ಸೀತೆ, ಚಂದ್ರಮತಿ, ಗುಣಸುಂದರಿ, ಮೋಹಿನಿ, ದ್ರೌಪದಿ, ಕೈಕೆ ಪ್ರತಿಯೊಂದು ದೃಶ್ಯಕಾವ್ಯವು ಸಚೇತನ ಶಿಲ್ಪವು. ನಿಮ್ಮ ಪಾತ್ರಗಳ ಮಾತುಗಳೆಂದರೆ ಅಂತರಗಂಗೆಯಂತೆ, ವರ್ಷದ ಶರದ ಧ್ವನಿಯಂತೆ. ಸುಂದರ ಸುಲಲಿತ ಪರಿಶುದ್ಧ ರಂಗಾಭಿವ್ಯಕ್ತಿಯ ನಿಜ ಕಲಾಶರದಿಯಾದ ನಿಮ್ಮ ಸಾಧನೆಯನ್ನು ಗೌರವಿಸಿ ಕಲಾಸಿರಿ ಎಂಬ ಪದ ಪುಷ್ಪಾಂಜಲಿಯನ್ನಿತ್ತು ಸುಕೃತ ಭಾಜನರಾಗುವ ಹಿರಿಯಾಸೆ ನಮ್ಮದು. ರಸೋವೈಸಹ. ದಿನಾಂಕ 28-12-2024ನೇ ಶನಿವಾರ. ಸ್ಥಳ ರಾಧಾಕೃಷ್ಣ. ಅಧ್ಯಕ್ಷರು, ಕಾರ್ಯದರ್ಶಿ, ಸರ್ವ ಸದಸ್ಯರು, ಭ್ರಾಮರಿ ಯುವಕ ಸಂಘ, ಕಿನ್ನಿಕಂಬಳ.
ಸಂತೋಷ್ ರೈ.
ಹಾಗೆ ಪ್ರಬಂಧಕರಾದ ಶ್ರೀ ಹರೀಶ್ ಭಟ್ ಬೊಳಂತಿಮೊಗರು ಇವರು ಫಲಪುಷ್ಪವನ್ನು ನೀಡಲಿಕ್ಕಿದ್ದಾರೆ. ಹಾಗೆ ಸ್ಮರಣಿಕೆಯನ್ನು ಶ್ರೀಯುತ ಉದಯ ರಾವ್ ಅವರು ನೀಡ್ತಾ ಇದ್ದಾರೆ. ಹೂಗುಚ್ಛವನ್ನು ನಮ್ಮ ಸಂಘದ ಸದಸ್ಯರು ಶ್ರೀಯುತ ಪ್ರಕಾಶ್ ಆಚಾರ್ಯ ಕೈಕಂಬ ತಾವು ನೀಡ್ತಾ ಇದ್ದಾರೆ. ಹಾಗೆ ಸನ್ಮಾನ ಪತ್ರವನ್ನು ರೋಹಿತ್ ಕುಮಾರ್ ಇವರು ನೀಡಲಿಕ್ಕಿದ್ದಾರೆ.
ದೇವಿಯಾದಂಥ ಮಂದರ್ತಿ ದುರ್ಗಾ ಪರಮೇಶ್ವರಿಯು ಹಾಗೂ ಕಟೀಲು ದುರ್ಗಾ ಪರಮೇಶ್ವರಿಯು, ರಾಧಾಕೃಷ್ಣ ದೇವರು, ಕೋದಂಡರಾಮ ಪಂಚಮುಖಿ ಆಂಜನೇಯ ದೇವರು ಹಾಗೂ ಮೇಳದ ಯಜಮಾನರು, ತಂದೆ ತಾಯಂದಿರು ಇವರಿಗೆ ವಂದಿಸುತ್ತಾ, ವೇದಿಕೆಯಲ್ಲಿ ಇರುವಂಥ ಗಣ್ಯರು ಹಾಗೂ ಮುಂಭಾಗದಲ್ಲಿ ಕುಳಿತಿರುವಂಥ ಯಕ್ಷಗಾನ ಅಭಿಮಾನಿಗಳಿಗೆ ಶಿರಬಾಗುತ್ತಾ, ಪ್ರತಿ ವರ್ಷವೂ ಈ ಕ್ಷೇತ್ರದಲ್ಲಿ ನಮ್ಮ ಮೇಳದ ಪ್ರದರ್ಶನ ಆಗ್ತಾ ಇರ್ತದೆ. ಪ್ರತಿಯೊಂದು ಕಲಾವಿದರನ್ನು ಗುರುತಿಸಿ ಈ ಭ್ರಾಮರಿ ಯುವಕ ಸಂಘದವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಮೊದಲಿನಿಂದಲೂ ಕಲೆಯನ್ನು, ಕಲಾವಿದರನ್ನು ಗೌರವಿಸುತ್ತಾ ಬಂದವರು. ಈ ಭ್ರಾಮರಿ ಯುವಕ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳಿಗೆ ಕೃತಜ್ಞತಾಪೂರ್ವಕವಾಗಿ ಶಿರಬಾಗುತ್ತಾ ಇದ್ದೇನೆ. ಹಾಗೂ ಮೇಳದ ಯಜಮಾನರಾದಂಥ ಡಾಕ್ಟರ್ ಟಿ ಶ್ಯಾಮ್ ಭಟ್ರು, ಪ್ರಬಂಧಕರಾದಂಥ ಹರೀಶ್ ಬೊಳಂತಿಮೊಗರು ಹಾಗೂ ಸಹ ಕಲಾವಿದರು, ಹಿರಿಯ ಕಲಾವಿದರು, ಕಿರಿಯ ಕಲಾವಿದರಿಗೂ ಕೃತಜ್ಞತೆಯನ್ನು ಹೇಳುತ್ತಾ ಮತ್ತೊಮ್ಮೆ ಭ್ರಾಮರಿ ಯುವಕ ಸಂಘಕ್ಕೆ ಧನ್ಯವಾದವನ್ನು ಹೇಳುತ್ತೇನೆ. ಇನ್ನು ಮುಂದೆ ಕಲಾವಿದರನ್ನು, ಕಲೆಯನ್ನು ಗೌರವಿಸುವಂತ ಆಸಕ್ತಿ ಮತ್ತು ಆಸಕ್ತಿ ಎನ್ನುವುದು ಭಗವಂತನು ಇವರಿಗೆ ಕೊಡಲಿ ಎನ್ನುವುದಾಗಿ ಸಂಪ್ರಾರ್ಥಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ವಂದನೆಗಳು ಸರ್. ಇನ್ನು ಕಾರ್ಯಕ್ರಮದ ಕೊನೆಯ ಅಂಗ.